ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವ್ರು ಬಂದಿದ್ರು.
ದಿಲೀಪ್, ದೀಪಕ್, ಲೋಗೋ ಮೇಲೆ ಮಾಡೋ ಒಂಚೂರು.
ಅವ್ರು ಬಂದಂಥ ಸಂದರ್ಭದಲ್ಲಿ
ಆಯ್ತು ಆಯ್ತು ಆಯ್ತು.
ಏನೋ ಜಿಲ್ಲೆಗೆ ಏನೇನೋ ಘೋಷಣೆ ಮಾಡ್ತಾರೆ, ಏನೋ ಅಭಿವೃದ್ಧಿಗೆ ಹಣ ಕೊಡ್ತಾರೆ, ಜಿಲ್ಲಾ ಉಸ್ತುವಾರಿನೂ ಸೇರಿಸಿ ಒಂದಷ್ಟು ಫಂಡು ಇವತ್ತು ರಿಲೀಸ್ ಮಾಡ್ತಾರೆ ಅಂತೇಳಿ ನಾನು ನಮ್ಮ ಕೋಲಾರ ಜಿಲ್ಲೆ ಜನ ತುಂಬ ಆಸೆಯಿಂದ ಕಾಯ್ತಾ ಇದ್ರು.
ಹೋಗಲ್ಲ ಮೇಲೆ.
ಅಲ್ಲಿ ಏನಿವತ್ತು KDA meeting ಅಂತೇಳಿ ನಡೀತು ಒಳಗಡೆ. ಅದನ್ನ ನೋಡಿದಂಥ ಸಂದರ್ಭದಲ್ಲಿ ಅದು ಮ್ಯಾಚ್ ಫಿಕ್ಸಿಂಗ್ ಮೀಟಿಂಗ್. ಅದು ಯಾರ್ಯಾರು ಕ್ವಶನ್ ಕೇಳಬೇಕು, ಇವ್ರೇನು ಕ್ವಶನ್ ಕೇಳಬೇಕು ಅಂತೇಳಿ ಫಸ್ಟೇ ಕ್ವಶನ್ ಪೇಪರ್ ಲೀಕ್ ಆಗ್ಬಿಟ್ಟಿತ್ತು.
ರಮೇಶ್, ಕ್ಯಾಮ್ರಾ ಸ್ವಲ್ಪ ಹಿಂದೆ ತಗೋ. ಇನ್ನೂ ಸ್ವಲ್ಪ ಹಿಂದೆ ತಗೋ.
ಅವ್ರು ಮಾತಾಡ್ತಾರೆ, ಇವ್ರು ಮಾತಾಡ್ತಾರೆ ಅಂತೇಳಿ ನಾನು ಪಕ್ಕದಲ್ಲೇ ಕೂತಿದ್ದಲ್ಲ, ನೋಡಿದರೆ ಕ್ವಶನ್ ಪೇಪರ್ ಎಲ್ಲ ಲೀಕ್ ಆಗ್ಬಿಟ್ಟಿದೆ, ಆನ್ಸರ್ಗಳೆಲ್ಲ ರೆಡಿ ಮಾಡ್ಕೊಂಬಿಟ್ಟಿದ್ದಾರೆ ಅನ್ನೋ ಲೆಕ್ಕಾಚಾರದಲ್ಲಿ ನಾನು ಅರ್ಥ ಮಾಡ್ಕೊಂಡೆ. ಅದಾದಮೇಲೆ ಇವತ್ತು ನಡೆದಿರ್ತಕ್ಕಂಥ ಸಭೆ ಏನಿದೆ, ಆ ಸಭೆಯಲ್ಲಿ ಕೋಚ್ ಮಿಲ್ನಲ್ಲಿ ನಡೆದಿರ್ತಕ್ಕಂಥ ಹಗರಣದ ಬಗ್ಗೆ ಮಾನ್ಯ ಮುಖ್ಯಮಂತ್ರಿಗಳ ಹತ್ರ ಹೇಳಿದ್ದೀನಿ.
ಕೇಬಲ್ ಎಳ್ಕೊ ಹೋಗ್ಲಿ ಸೈಡ್ಗೆ, ಎಳ್ಕೊ ಈ ಕಡೆ. ಹೋಗ್ಬಿಡ್ತೀನಣ್ಣ. ಎಲ್ಲಿ?
ಅದಾದ್ಮೇಲೆ ರೈತರ ಮೇಲೆ ನಡೀತಾ ಇರ್ತಕ್ಕಂಥ ಏನು ರೈತರನ್ನ ಒಕ್ಲಿಪ್ಸಂತ ಕೆಲಸ ಫಾರೆಸ್ಟ್ ಇಲಾಖೆಯವರು ಎಲ್ಲ ಸೇರಿ ಮಾಡ್ತಾ ಇದ್ದಾರೆ.
ಚೂರ್ ಮೇಲೆ. ಕೈಗಳ ಬಿದ್ದಾಗ್ತದೆ ನಮ್ದು.
ಅದರಲ್ಲಿ ಜಿಲ್ಲಾಧಿಕಾರಿಗಳ ಪಾತ್ರ ಏನು, ಫಾರೆಸ್ಟ್ ಅವ್ರ ಪಾತ್ರ ಏನು ಅಂತ ಹೇಳಿದಂಥ ಸಂದರ್ಭದಲ್ಲಿ ಅದನ್ನು ಯಾವ್ಯಾವ ರೀತಿಯಲ್ಲಿ ಮಾಡಬೇಕು, ಯಾವುದೇ ಕಾರಣಕ್ಕೂ ಅದನ್ನು ಒಕ್ಲಿಪ್ಸಂತ ಕೆಲಸ ಮಾಡಬಾರ್ದು, ಜಂಟಿ ಸರ್ವೆ ಮಾಡಬೇಕು, ಮೂಲ ದಾಖಲಾತಿಗಳು ಏನಿದ್ವು ಆ ರೀತಿ ನೋಡೋಕ್ಕೋದ್ರೆ ಇಡೀ ದೇಶದಲ್ಲಿ 50% ಫಾರೆಸ್ಟ್ ಇದ್ದಿದ್ದಂಥದ್ದು. ಇವತ್ತೇನು ವಕ್ಫ್ ಬೋರ್ಡ್ಗೆ ಸುಮಾರು ಖಾತೆಗಳು ಮಾಡೋಂಥ ಕೆಲಸಗಳೇನು ಮಾಡ್ತಾ ಇದ್ದಾರೆ, ಅದನ್ನು ಕೂಡಲೇ ನಿಲ್ಲಿಸಬೇಕು. ಇಲ್ಲಾಂದರೆ ನಮ್ಮ ಕೋಲಾರ ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ಜಾತಿ ಜನಾಂಗಕ್ಕೂ ಇಷ್ಟಿಷ್ಟು ಎಕರೆ ಕೊಡಬೇಕಂತೇಳಿ ನಾನು ಮುಖ್ಯಮಂತ್ರಿಗಳ ಎದುರಲ್ಲೇ ನೇರವಾಗಿ ಅವ್ರ ಹತ್ರ ಕ್ವಶನ್ ಮಾಡಿದಾಗ ಅವ್ರು ಇಲ್ಲ, ಹಂಗೇನಾದ್ರು ತಪ್ಪಾಗಿದ್ರೆ ನಾವು ಅದನ್ನು ತಿದ್ಕೊಂತೀರಿ, ಅದನ್ನು ಸರಿ ಮಾಡ್ತೀರಿ ಅನ್ನೋ ಭರವಸೆಯನ್ನು ಕೊಟ್ಟಿದ್ದಾರೆ. ಆ ಭರವಸೆಗಳು ಕಾಂಗ್ರೆಸ್ಸಲ್ಲಿ ಏನೇ ಕೊಟ್ಟರೆ ಅದು ಈಡೇರಲ್ಲ ಅಂತ ಹೇಳ್ಬಿಟ್ಟು 5 ಗ್ಯಾರಂಟಿಗಳು ಕೊಟ್ಟಂಥ ಸಂದರ್ಭದಲ್ಲಿ ಅವ್ರು ನಡ್ಕೊಳ್ತಾ ಇರ್ತಕ್ಕಂಥ ರೀತಿ ಅದನ್ನು ನೋಡಿದಾದ್ಮೇಲೆ ಗೊತ್ತಾಗಿದೆ. ಅದಾದಮೇಲೆ ಏನು ವಿಶ್ವಕರ್ಮ ಯೋಜನೆ ಇದೆ, ಪ್ರಧಾನಮಂತ್ರಿ ವಿಶ್ವಕರ್ಮ ಯೋಜನೆ, ಅದರಲ್ಲಿ 51,000 ಅರ್ಜಿಗಳು ಹಾಕಿದ್ರೇನು, ಟೈಲರಿಂಗ್ ಇರ್ಬೋದು, ಗಾರೆ ಕೆಲಸ ಇರ್ಬೋದು, ಬೇರೆ ಕಂಪ್ಯೂಟರ್ ಟ್ರೈನಿಂಗ್ ಇರ್ಬೋದು, ಇವಕ್ಕೆಲ್ಲ ಏನೇನು ಹಾಕಿದ್ದಾರೆ, ಈ ಅರ್ಜಿಗಳು ಹಾಕಿದ್ರೇನು 2,000 ಜನನ್ನೇನು ಆಯ್ಕೆ ಮಾಡ್ಕೊಂಡಿದ್ದಾರೆ, ಅದರಲ್ಲಿ ಟೈಲರಿಂಗ್ಗೆ 395 ಜನನ ಒಂದೇ ಒಂದು ಕಮ್ಯುನಿಟಿಯವ್ರನ್ನ ಸೇರಿಸ್ಕೊಂಡಿರ್ತಕ್ಕಂಥ ಒಂದು ಇದನ್ನೆಲ್ಲ ನೋಡಿದಂಥ ಸಂದರ್ಭದಲ್ಲಿ ಇದನ್ನ ದಾಖಲಾತಿಗಳ ಸಮೇತ ನಾವು ಅದರಿಂದ ಇವತ್ತು ಕೋಲಾರ ಜಿಲ್ಲೆಗೆ ಅವ್ರು ಬಂದಿರೋದ್ರಿಂದ ಏನು ಬಿಡಿಗಾಸನು ನಮ್ಮ ಕೋಲಾರ ಜಿಲ್ಲೆಗೆ ಯಾವುದೇ ರೀತಿಯಾದಂಥ ಯೋಜನೆಗಳನ್ನಾಗಲಿ ಅನುದಾನಗಳನ್ನಾಗಲಿ ಯಾವುದನ್ನು ಬಿಡುಗಡೆ ಮಾಡಿಲ್ಲ.
ಮೊಬೈಲ್ ಐತಲ್ಲ ಮೇಲೆ.
ಅವ್ರ ಹತ್ರ ಬಿಡುಗಡೆ ಮಾಡೋದಕ್ಕೆ ಹಣನೂ ಇಲ್ಲ. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ಇದು ನಿರಾಸಾದಾಯಕ ಭೇಟಿ, ಸುಮ್ಮನೆ ಇದು ಕಾಟಾಚಾರಕ್ಕೆ ಮ್ಯಾಚ್ ಫಿಕ್ಸಿಂಗಲ್ಲಿ ಮಾಡ್ಕೊಂಡಿರ್ತಕ್ಕಂಥ ಮೀಟಿಂಗು ಅಂತೇಳಿ ಹೇಳೋದಕ್ಕೆ ಇಷ್ಟಪಡ್ತೀನಿ.